ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಶ್ರೀರಾಮನವಮಿ. ಸೊ ಎಲ್ಲರಿಗೂ ಕೂಡ ಶ್ರೀರಾಮನವಮಿಯ ಶುಭಾಶಯಗಳು. ಸೊ ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನದಲ್ಲಿ ನಾನು ನಿನ್ನೆ ಶನಿವಾರ ಅಲ್ವಾ, ಭಾನುವಾರ ಅಂದರೆ ಇವತ್ತು ಮಹಾನವಮಿ ಇರೋದು. ನಾನು ನಿನ್ನೆ ಹೋದಾಗ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ದೇವಸ್ಥಾನದಲ್ಲಿ, ಆಂಜನೇಯ ದೇವಸ್ಥಾನದಲ್ಲಿ ಹೂವಿನ ಅಂಕ ಅಲಂಕಾರ ಮತ್ತು ದೇವಸ್ಥಾನಕ್ಕೆ ಪೂರ್ತಿಯಾಗಿ ಲೈಟಿಂಗ್ಸ್ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ದೇವರನ್ನು ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾಯಿದ್ರು. ಸೊ ಅದನ್ನೆಲ್ಲ ನೋಡ್ಕೊಂಡು ಬಂದೆ. ಅದಕ್ಕೆ ಇವತ್ತು ಶ್ರೀರಾಮನವಮಿಯ ದಿನ ಹೋಗ್ಬಿಟ್ಟು ಅಲ್ಲಿ ಪೂಜೆ ಯಾವ ರೀತಿ ಇರುತ್ತೆ, ಹೋಮ ಎಲ್ಲ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋನ ಫುಲ್ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಏನಾದರೂ ನೋಡ್ತಿದ್ದೀರಾ ಅನ್ನೋದಾದರೆ ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಹಾಗಿದ್ರೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಯಾವ ರೀತಿಯಾಗಿ ಡೆಕೋರೇಷನ್ ಮಾಡಿದ್ದಾರೆ ಮತ್ತು ಅದಲ್ಲದೆ ದೇವರ ದರ್ಶನ ಕೂಡ ಮಾಡಿಕೊಂಡು ದೇವರ ಆಶೀರ್ವಾದ ತಗೊಂಡು ಬರೋಣ.
ನಾವು ದೇವಸ್ಥಾನಕ್ಕೆ ಸ್ವಲ್ಪ ಲೇಟಾಗಿಯೇ ಹೋಗಿದ್ದು, ಅಂದರೆ ಮಧ್ಯಾಹ್ನದಷ್ಟೊತ್ತಿಗೆ ಹೋಗಿದ್ದು. ಬೆಳಗ್ಗೆ ಸ್ವಲ್ಪ ಮನೇಲಿ ಕೆಲಸ ಇತ್ತು. ಅದಷ್ಟೇ ಅಲ್ಲದೆ ಬೆಳಗ್ಗೆ ತುಂಬ ಅಂದರೆ ತುಂಬ ರಶ್ ಇರುತ್ತೆ ದೇವಸ್ಥಾನ, ಹಾಗಾಗಿ ನಾವು ಸ್ವಲ್ಪ ಲೇಟಾಗಿಯೇ ಬಂದ್ವಿ. ಅಲಂಕಾರ ನೋಡ್ಬೋದು, ಎಂಟ್ರೆನ್ಸಲ್ಲಾಗಿರ್ಬೋದು. ಇಲ್ಲಿ ಬಂದು ನಾಗದೇವರ ಕಟ್ಟೆ ಇದೆ, ತುಂಬ ಚೆನ್ನಾಗಿ ಇಲ್ಲಿ ಕೂಡ ಅಲಂಕಾರ ಮಾಡಿದರು. ಅದ್ರ ಪಕ್ಕದಲ್ಲಿ ಒಂದು ನೀವು ಅರಳಿ ಮರ ಕೂಡ ನೋಡ್ಬೋದು. ಅರಳಿ ಮರ ಸುತ್ತೋದು ಏನಕ್ಕೆ ಅಂದರೆ ಅದರಲ್ಲಿ ಹೆಚ್ಚಾನು ಹೆಚ್ಚು ಆಮ್ಲಜನಕ ಇರುತ್ತೆ, ಹಾಗಾಗಿ ಸೊ ಆದಷ್ಟು ಅದರ ಒಂದು ಗಾಳಿಯನ್ನು ತಗೊಂಡ್ರೆ ಒಳ್ಳೆಯದು ಅನ್ನೋದಕ್ಕೋಸ್ಕರ ಅರಳಿ ಮರನ ಸುತ್ತಾರೆ. ಇಲ್ಲಿ ಕ್ಯೂ ನೋಡ್ಬೋದು, ನಾನು ಕೂಡ ಕ್ಯೂವಲ್ಲಿ ನಿಂತ್ಕೊಂಡಿದ್ದೀನಿ. ದೇವ್ರ ದರ್ಶನ ಮಾಡಬೇಕು ಅಂದರೆ ಈ ಕ್ಯೂವನ್ನು ದಾಟ್ಕೊಂಡು ನಾನು ದೇವ್ರ ಹತ್ರ ಹೋಗಬೇಕು ದರ್ಶನ ಮಾಡೋದಕ್ಕೆ. ಎರಡು ಕ್ಯೂ ಇತ್ತು, ಎರಡಲ್ಲ ಮೂರು ಕ್ಯೂ ಇತ್ತು ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ. ಒಂದು ಆಂಜನೇಯ, ಇನ್ನೊಂದು ಸೀತಾರಾಮ ಮತ್ತು ಆಂಜನೇಯಂದು, ಇನ್ನೊಂದು ತೀರ್ಥ ಪ್ರಸಾದ ತಗೊಳ್ಳೋರಿಗೆ. ಸೊ ಇಷ್ಟು ಕ್ಯೂಗಳಿತ್ತು. ಇದನ್ನೆಲ್ಲ ದಾಟ್ಕೊಂಡು ಬರೋಕ್ಕೆ ಹೆಚ್ಚು ಕಡಿಮೆ ಒನ್ ಅವರ್ ಬೇಕಾಯಿತು. ಎಲ್ಲ ಕಡೆಯೂ ಅಷ್ಟೇ. ಇದು ರಿಯಲ್ ಫ್ಲವರ್, ನೀವು ಇಲ್ಲಿ ನೋಡ್ಬೋದು. ಇದು ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದರು ಅಂದರೆ ನಾನು ಸುಮಾರು ಸಲ ಇದನ್ನೇ ನೋಡಿದ್ದೀನಿ. ಸೊ ಇದು ರಿಯಲ್ ಹೂವಲ್ಲಿ ಮಾಡಿರೋದು. ನಾ ಹಿಂದಿನ ದಿನ ದೇವಸ್ಥಾನಕ್ಕೆ ಶನಿವಾರ ಹೋದಾಗಲೂ ಕೂಡ ಇವರು ಇದನ್ನೆಲ್ಲ ರೆಡಿ ಮಾಡ್ತಾಯಿದ್ರು. ಸೊ ಅಲ್ಲಲ್ಲೇ ಹೂವನ್ನು ಕಟ್ಟಿಬಿಟ್ಟು ಹಂಗಂಗೆ ಮಾಲೆ ಮಾಡಿ ಈ ಥರ ಒಂದು ಡೆಕೋರೇಷನ್ ಮಾಡಿದ್ರು. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಸೊ ಆ್ಯಕ್ಚುಲಾಗಿ ಇದನ್ನು ವೀಡಿಯೋದಲ್ಲಿ ನೋಡೋಕ್ಕಿಂತ ಡೈರೆಕ್ಟಾಗಿ ನೋಡಿದ್ರೆ ತುಂಬ ಇಷ್ಟ ಆಗುತ್ತೆ. ನಾವು ಸ್ವಲ್ಪ ಮಧ್ಯಾಹ್ನದ ಹೊತ್ತಿಗೆ ಬಂದಿರೋದ್ರಿಂದ ಸ್ವಲ್ಪ ಜನ ಕಡಿಮೆ ಇದ್ದಾರೆ ಅಂತ ಹೇಳ್ಬೋದು. ಇಲ್ಲಾಂದರೆ ಇನ್ನೂ ಅಂದರೆ ಇನ್ನೂ ರಶ್ ಇರ್ತಾಯಿತ್ತು. ಸೊ ಹೆಚ್ಚು ಕಡಿಮೆ ಒಂದು ಅರ್ಧ ಗಂಟೆ ಆದಮೇಲೆ ನನಗೆ ಆಂಜನೇಯನ ನೋಡೋಕ್ಕೆ ಸಿಕ್ತು. ನೀವು ಕೂಡ ದರ್ಶನ ಮಾಡಿ.
ಒಳಗಡೆ ಇವಾಗ ಹೋಗ್ತಾ ಇರೋದು. ಆ್ಯಕ್ಚುಲಾಗಿ ವೀಡಿಯೋ ಮಾಡ್ಕೋಬೋದು, ಇಲ್ಲೇನು ಪ್ರಾಬ್ಲಮ್ ಇಲ್ಲ. ನಾನು ಪ್ರತಿ ಸಲ ಬಂದಾಗಲೂ ಇಲ್ಲಿ ನಾನು ಪರ್ಮಿಷನ್ ಅಂದರೆ ಕೇಳ್ತೀನಿ ಮಾಡ್ಬೋದಾ ಇಲ್ವಾ ಅಂತ. ಸೊ ಏನಿಲ್ಲ, ಮಾಡ್ಕೋಬೋದು ಇಲ್ಲಿ ವೀಡಿಯೋನ. ಸೊ ಹಾಗೆ ನಾನು ಇವತ್ತು ವೀಡಿಯೋ ಕೂಡ ಮಾಡಿಕೊಂಡೆ, ಒಳಗಡೆ ಕೂಡ ರೆಕಾರ್ಡ್ ಮಾಡಿಕೊಂಡೆ. ಒಂದು ಪ್ರಾಬ್ಲಮ್ ಅಂದರೆ ಜನ ತುಂಬ ಜಾಸ್ತಿ ಇರ್ತಾರೆ, ಹಂಗಾಗಿ ಒಳಗಡೆ ಜಾಸ್ತಿ ಟೈಮು ನಿಂತ್ಕೊಂಡು ವೀಡಿಯೋ ಎಲ್ಲ ಮಾಡ್ಕೊಳ್ಳೋದಕ್ಕಾಗಲ್ಲ. ಅದಾದಮೇಲೆ ನೆಕ್ಸ್ಟು ಲೈನು ಇಲ್ಲಿ ಒಂದು ಇರೋದು ರಾಮ ಸೀತೆ ಮತ್ತು ಆಂಜನೇಯನ ವಿಗ್ರಹ ಇಟ್ಬಿಟ್ಟು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ. ರಾಮ, ಲಕ್ಷ್ಮಣ ಮತ್ತು ಸೀತೆ, ಸೊ ಈ ಮೂರು ವಿಗ್ರಹಕ್ಕೆ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಸೊ ಹೀಗೆ ಕ್ಯೂಗಳಲ್ಲಿ ನಡೀತಾನೆ ಇತ್ತು. ಕ್ಯೂ ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಬೆಳಗ್ಗೆಯಿಂದ ಹಿಡಿದು ನೈಟ್ವರೆಗೂ ಇದೇ ರೀತಿ ಕ್ಯೂ ಇತ್ತು. ಅದಾದಮೇಲೆ ಪ್ರಸಾದ ಊಟ ಮಾಡೋಣ ಅಂತ ಹೇಳಿ ಬಂದ್ವಿ. ಸೊ ಅಲ್ಲಿ ಕೂಡ ಕ್ಯೂ ಇತ್ತು. ಸೊ ಆಲ್ಮೋಸ್ಟ್ ಹೇಳಬೇಕು ಅಂದರೆ ಇಲ್ಲಿರುವಂಥದ್ದು ಒಂದು ಫಾರ್ಟಿ ಪರ್ಸೆಂಟ್ ಜನ ಮಾತ್ರ ಇವಾಗ ಕ್ಯೂವಲ್ಲಿ ನಿಂತ್ಕೊಂಡು ಊಟಕ್ಕೆ ಹೊರಟಿರೋದು. ಸೊ ಆಲ್ಮೋಸ್ಟು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು. ಸೊ ಅದಷ್ಟೇ ಅಲ್ಲದೆ ಪ್ರಸಾದ ಕೂಡ ನಮಗೆ ಎಲ್ಲ ಸಿಗಲಿಲ್ಲ, ಸ್ವಲ್ಪ ಲಿಮಿಟೆಡ್ ಅಂದರೆ ಸ್ವೀಟ್ ಮಾತ್ರ ಸಿಕ್ತು, ಎಲ್ಲ ಖಾಲಿ ಆಗಿ ಹೋಗ್ಬಿಟ್ಟಿತ್ತು. ನಾವು ಹೋಗಿರೋದು ಆ್ಯಕ್ಚುಲಿ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಗುವಷ್ಟರಲ್ಲಿ ನಮಗೆ ಸಿಕ್ಕಿದ್ದು ಇಷ್ಟೇ ಪ್ರಸಾದ, ಇದನ್ನೇ ತಿನ್ಕೊಂಡು ಬಂದ್ವಿ. ಸೊ ಓಲ್ ನನಗಂತೂ ದೇವರ ದರ್ಶನ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಸೊ ಇಲ್ಲಿರೋಂಥ ಜನಗಳು ಅಷ್ಟೇ ಪಾಪ ಎಷ್ಟು ಸಿಕ್ತೋ ಅಷ್ಟು ಪ್ರಸಾದನ ತಗೊಂಡು ಹೋದರು. ಇದಾದಮೇಲೆ ನಾನು ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಮತ್ತು ನೈಟು ಇಲ್ಲಿ ರಥ ಹೋಗುತ್ತೆ, ಅಂದರೆ ರಾಮ ಲಕ್ಷ್ಮಣ ಸೀತೆ ಎಲ್ಲ ಇತ್ತಲ್ವ, ಅದನ್ನೆಲ್ಲ ಇಟ್ಕೊಂಡು ಸೊ ರಥಯಾತ್ರೆ ಅಂದರೆ ಮೆರವಣಿಗೆ ಮಾಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ. ಸೊ ನೈಟು ಲೈಟ್ಸಿಂಗ್ ಲೈಟಿಂಗ್ಸ್ ಎಲ್ಲ ಹಾಕಿದಾಗ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ನೈಟ್ ಕೂಡ ನನಗೆ ಈ ಥರ ಎಲ್ಲ ಅರೇಂಜ್ಮೆಂಟು ಡೆಕೋರೇಷನ್ ಮಾಡಿದ್ದನ್ನು ನೋಡೋದಕ್ಕೆ ತುಂಬ ಇಷ್ಟ. ಹಾಗಾಗಿ ಮತ್ತೆ ನಾವು ನೈಟ್ ಕೂಡ ಬಂದ್ವಿ. ನನ್ನ ಮಗನಿಗೂ ಅಷ್ಟೇ ಪಟಾಕಿ ಹೊಡೆಯೋದು, ಮೆರವಣಿಗೆ, ಡಿ ಜೆ ಅಂದರೆ ಸಖತ್ ಇಷ್ಟ, ಅದಕ್ಕೋಸ್ಕರ ಬಂದ್ವಿ. ಡಿ ಜೆ ಎಲ್ಲ ಇತ್ತು ಇಲ್ಲಿ. ಸೊ ಅದಾದಮೇಲೆ ಅದ್ರ ಹಿಂದೆಯೇ ಆಂಜನೇಯ, ರಾಮ, ಲಕ್ಷ್ಮಣ, ಸೀತೆಯನ್ನು ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು. ನೋಡಿ ಲೈಟ್ ಡೆಕೋರೇಷನ್ನು ಇದೆಲ್ಲ ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ನೋಡ್ತಾನೇ ಇರಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿತ್ತು. ಕರೆಕ್ಟಾಗಿ ನಾವು ಬರೋದಕ್ಕೂ ಮೆರವಣಿಗೆ ಹೊರಡ್ತಾ ಇತ್ತು. ಹಾಗೆ ನಾನು ಇಲ್ಲಿ ದರ್ಶನ ಮಾಡಿಕೊಂಡು ಮೆರವಣಿಗೆ ಎಲ್ಲ ನೋಡಿಕೊಂಡು ಅದಾದಮೇಲೆ ಮತ್ತೆ ದೇವಸ್ಥಾನದ ಒಳಗಡೆ ಹೋದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೇವಿ ಎಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಅಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಸೊ ನನಗಂತೂ ಇದೆಲ್ಲ ನೋಡೋದಕ್ಕೆ ತುಂಬ ಖುಷಿ ಆಯಿತು. ನೋಡಿ ಈಗ ನಾನು ಮತ್ತೆ ನೈಟ್ ಎಲ್ಲ ವೀಡಿಯೋ ತೊಗೋತಾ ಇದ್ದೀನಿ. ಲೈಟಿಂಗ್ ಹಾಕಿದಾಗ ಇನ್ನೂ ಅಂದರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಫುಲ್ಲು ದೇವಸ್ಥಾನ. ಸೊ ಅದಷ್ಟೇ ಅಲ್ಲದೆ ಒಳಗಡೆ ಏನು ಹೂವಿನ ಅಲಂಕಾರ ಮಾಡಿದರು ಅಲ್ವಾ, ಅದು ಮಧ್ಯ ಆರ್ಚ್ ಥರ ಮಾಡಿದರು, ಅದು ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು, ಅಷ್ಟೊಂದು ಚೆನ್ನಾಗಿತ್ತು. ನೈಟ್ ಕೂಡ ಹೀಗೆ ನೋಡಿ, ಬೆಳಗ್ಗೆಯಿಂದ ನೈಟ್ವರೆಗೂ ಹೀಗೆ ಲೈನ್ಗಳು ಹೋಗ್ತಾನೆ ಇತ್ತು ದೇವರ ದರ್ಶನಕ್ಕೋಸ್ಕರ. ಕೆಲವೊಬ್ಬರಿಗೆ ಬೆಳಗ್ಗೆ ಆಗಲ್ಲ, ಡ್ಯೂಟಿಗೆಲ್ಲ ಹೋಗಿರ್ತಾರೆ ಅಥವಾ ಏನೋ ಕೆಲಸ ಇರುತ್ತೆ, ಅವರೆಲ್ಲ ನೈಟ್ ಬರ್ತಾರೆ.
ಈ ರೀತಿದಾಗಿ ನೋಡಿ, ಅಲ್ಲಿ ಡೆಕೋರೇಷನ್ ಎಷ್ಟು ಚೆನ್ನಾಗಿದೆ. ಸ್ವಲ್ಪ ಝೂಮಲ್ಲಿ ತೋರಿಸ್ತೀನಿ ನೋಡಿ, ಎಷ್ಟು ಸೂಪರಾಗಿದೆ. ನಾನು ಹೋದಾಗಲೆಲ್ಲ ಇದನ್ನೇ ನೋಡಿದ್ದೀನಿ. ದೇವಸ್ಥಾನದಲ್ಲಿ ಇರೋವಷ್ಟೊತ್ತು ದೇವರ ದರ್ಶನ ಮತ್ತು ಈ ಒಂದು ಓಲಾ ಫ್ಲವರ್ ಡೆಕೋರೇಷನ್ನೇ ನೋಡಿರೋದು. ಇಲ್ಲಿ ಸಂಗೀತ ಕಾರ್ಯಕ್ರಮ ಕೂಡ ನಡೀತಾ ಇತ್ತು. ಇದನ್ನೆಲ್ಲ ನೋಡಿಕೊಂಡು ಪ್ರಸಾದ ಎಲ್ಲ ಇಸ್ಕೊಂಡು ಮನೆಗೆ ಬಂದ್ವಿ. ಹೋಲ್ ಡೇ ನನಗಂತೂ ಸಖತ್ತಾಗಿತ್ತು, ತುಂಬ ನೆಮ್ಮದಿ ಅನ್ನಿಸ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.